ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ಮಾವಿನಕಾಯಿ ಸೀಸನ್ ಅದಲ್ಲ. ಈಗ ಮಾವಿನಕಾಯಿ ಸೀಸನ್ ವಿಶೇಷತೆ ಅಂದ್ರೆ ಅದೊಂದು ಚಿತ್ರಾನ್ನ ಮಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕದಾಗ ಯಾವ ರೀತಿಯಾಗಿ ಚಿತ್ರಾನ್ನ ಮಾಡ್ತಾರೆ ಮಾಡಿ ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ಚಿತ್ರಾನ್ನ ಮಾಡೋ ಸಲುವಾಗಿ ಕುಕ್ಕರಿಗೆ ಅನ್ನ ಹಚ್ಕೊಂಡಿನಿ. ಇದು ಉದುರಾಗಿದೆ ನೋಡ್ರಿ, ಕಾಳು ಕಾಳು ಉದುರಾಗಿದೆ. ಇದು ಅನ್ನ ಮೆತ್ತಗಾಗಬಾರ್ದು. ಚಿತ್ರಾನ್ನ ಮಾಡುವಾಗ ಎಷ್ಟು ಉದುರ್ತೈತೋ ಅಷ್ಟೇ ಟೇಸ್ಟ್ ಬರ್ತದೆ ಅನ್ನ. ಈ ರೀತಿಯಾಗಿ ಮಾಡಿಟ್ಟಿದ್ದೀನಿ. ಇದನ್ನು ಚಿತ್ರಾನ್ನ ಮುಂದಿನ ಇದೇನೈತಿ ಒಗ್ಗರಣೆ ತಯಾರು ಮಾಡ್ಕೊತೀನಿ. ಈಗ ಬರ್ಸನ್ ಹಚ್ಕೋತೀನಿ. ಈಗ ಏನು ಮಾಡ್ತೀನಿ, ಒಂದು 2 ಸ್ಪೂನು ಅಡುಗೆ ಎಣ್ಣೆಯನ್ನು ಉಪಯೋಗ ಮಾಡ್ತೀನಿ ಈಗ ಒಗ್ಗರಣೆಗೆ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದೈತಿ. ಈಗ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಪಟ ಅಂದು ಈಗ 1 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕಿರ್ತೀನಿ. ಆದಮೇಲೆ ಸ್ವಲ್ಪ ಇದಕ್ಕೆ ಕೈಯಾಡಿಸ್ತೇನೆ, ಹೊತ್ತಬಾರ್ದು. ಶೇಂಗಾ, ಹಸಿ ಶೇಂಗಾ ಹಾಕೋತೀನಿ. ಚಿತ್ರಾನ್ನಕ್ಕೆ ಶೇಂಗಾ ಅವಶ್ಯವಾಗಿ ಬೇಕು. ಟೇಸ್ಟ್ ಬರ್ಬೇಕಾದ್ರೆ ಶೇಂಗಾ ಇದ್ದರೆ ಟೇಸ್ಟ್ ಬರ್ತದೆ. ಸ್ವಲ್ಪ ಹುರಿಬೇಕು. ಕರಿಬೇವು ಹಾಕ್ತೀನಿ. ಸ್ವಲ್ಪ ಹಸಿ ಶುಂಠಿ ಹೆರಿದಿಟ್ಟಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ತೀನಿ. ಶೇಂಗಾ ಈಗ ಬೇಯ್ದದಾವೆ. ಈಗ ನೋಡ್ರಿ, ಹಸಿ ಮೆಣಸಿನ್ಕಾಯಿ ನಮ್ಮ ಖಾರ ಎಷ್ಟು ಬೇಕು, ನಮ್ಮ ಖಾರ ಸ್ವಲ್ಪ ಕಡಿಮೆ ತಿಂತೀವಿ, ಅದಕ್ಕೆ ನಾವು ಕಡಿಮೆ ಹಸಿ ಮೆಣಸಿನ್ಕಾಯಿ ಹಾಕೀನಿ. ಈಗ ಚೆನ್ನಾಗಿ ಇದೆಲ್ಲ ಫ್ರೈ ಆಗ್ಬೇಕು. ನೋಡಿರಿ, ಮಾವಿನಕಾಯಿ ಸ್ವಲ್ಪ ಹಾಕಿದ್ದೀನಿ. ನಮ್ಮ ಹುಳಿ ನಾವು ಕಮ್ಮಿ ತಿನ್ನೋದ್ರಿಂದ ಹುಳಿ ನಾವು ಮಾವಿನಕಾಯಿ ಹೆಚ್ಚು ಉಪಯೋಗ ಮಾಡಿಲ್ಲ. ನೀವು ಹುಳಿ ನಿಮ್ಗೆ ಎಷ್ಟು ಹುಳಿ ಬೇಕು ಅಷ್ಟು ಮಾವಿನಕಾಯಿನ ನೀವು ಹಾಕೋಬೋದು. ಇದು ಪೂರ್ಣ ಎಲ್ಲ ಫ್ರೈ ಆಗ್ಬೇಕು. ಮಾವಿನಕಾಯಿ ಏನು ಈ ಹಸಿದಿರ್ತೈತಲ್ಲ ಅದು ಇದ್ರ ಜೋಡಿ ಒಗ್ಗರಣೆ ಒಳಗೆ ಸ್ವಲ್ಪ ಬೇಯ್ದು ಬರ್ಬೇಕು ಅದು. ನೋಡಿರಿ, ಸ್ವಲ್ಪ ಹಿಂಗೆ ಹಾಕ್ತೀನಿ ಇದಕ್ಕೆ. ಅದಕ್ಕೆ ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನೋಡ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗತ್ತದೆ. ಸ್ಲೋ ಇಟ್ಟಿನ ಒಲಿ. ಸ್ನೇಹಿತರಿಗೆ, ಈ ಮೊದಲು ಕುಕ್ಕರ್ದಾಗ ಅನ್ನ ಬಿಳಿ ಅನ್ನ ಮಾಡೀನಿ, ಉದರಾಗಿ ಆಗೈತಿ. ಇದನ್ನು ಏನು ಮಾಡ್ತೀವಿ, ಒಗ್ಗರಣೆಗೆ ಹಾಕ್ತೀನಿ ನೋಡ್ರಿ. ನೋಡಿರಿ, ಕಲರ್ ಬರಾಕತ್ತದ, ಅಗದಿ ಬೆಸ್ಟ್ ಆಗೈತೆ ನೋಡ್ರಿ. ಈಗ ನೋಡಿ, ಎಲ್ಲ ಇದು ಒಗ್ಗರಣೆ ಮಿಕ್ಸ್ ಆಗ್ಬೇಕು. ನಾವು ಇಲ್ಲಿ ಸ್ವಲ್ಪ ಹುಳಿ ಪ್ರಮಾಣವನ್ನು ಕಡಿಮೆ ಇಟ್ಕೊಂಡಿವು. ನೀವು ಯಾರು ಹುಳಿ ಹೆಚ್ಚು ಹೆಚ್ಚು ತಿನ್ನೋದ್ರೆ ಇನ್ನೂ ಹುಳಿಯನ್ನು ಹೆಚ್ಚಿಗೆ ಹಾಕೋಬೋದು. ಮಾವಿನಕಾಯನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಆಗೈತಿ. ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಸ್ವಲ್ಪ ಹುಳಿ ಹಬ್ಬ ಜಾಸ್ತಿ ಆಗಬಾರ್ದಂತ ಸ್ವಲ್ಪ ಸಕ್ಕರೆ ಹಾಕಿರ್ತೀನಿ.
ನೋಡ್ರಿ, ಈಗ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೋಡ್ರಿ, ಇದು ಹಸಿ ಮಾವಿನಕಾಯಿ ಚಿತ್ರಾನ್ನ. ಅಕಸ್ಮಾತ್ ನೀವು ಮಾವಿನಕಾಯಿ ಸಿಗಲಿಲ್ಲ, ಮಾವಿನಕಾಯಿ ಸೀಸನ್ ಇರಲಾರ್ದಾಗ ನೀವು ಹುಂಚೆ ಹಣ್ಣಿನ ಚಿತ್ರಾನ್ನ ಮಾಡ್ಬೋದು, ಅಥವಾ ಮಾವಿನಕಾಯಿ ಇದು ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡ್ಬೋದು. ಬರೀ ಮಾವಿನಕಾಯಿದ ಅಷ್ಟೇ ಮಾಡ್ಬೇಕಂತೇನಿಲ್ಲ. ಈ ಸೀಸನ್ದ ನಾವು ಮಾವಿನಕಾಯಿ ಉಪಯೋಗ ಮಾಡೀವಿ. ಸೀಸನ್ ಗೈರು ಸೀಸನ್ದಾಗ ಮಾವಿನಕಾಯಿ ಇರಂಗಿಲ್ಲ, ಅವಾಗ ಏನು ಮಾಡಬೇಕು? ಅವಾಗ ಹುಂಚೆ ಹಣ್ಣಿನ ಚಿತ್ರಾನ್ನ ಮಾಡ್ಬೋದು, ಇಲ್ಲಾಂದ್ರೆ ನಿಂಬೆಹಣ್ಣು ತಂದು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಬೋದು. ನೋಡಿ ಸ್ನೇಹಿತರೆ, ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.